ಈ ನಿನ್ನ ತಮ್ಮನಿಗೆ ಅಣ್ಣ, ಸತ್ಯವೇ ನನ್ನುಸಿರೆಂದು ನಿತ್ಯ ಬಾಳು ಸಾಗಿಸುವ ಈ ಕ್ರಾಂತಿ ವೀರನಿಗೆ ಬಲಾತ್ಕಾರ ಎಂಬ ಪಟ್ಟವೇ? ಛೇ ಛೇ ಅಣ್ಣ, ನೀನ್ ನೀನಲ್ಲದೆ ಬ್ಯಾರೆ ಯಾರಾದರೂ ಈ ಮಾತನ್ನು ನುಡಿದಿದ್ದರೆ ಅವರನ್ನು ಇದೇ ಕೊಡ್ಲಿಯಿಂದ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಿದ್ದೆ. ಆದರೆ ನನ್ನನ್ನ ನುಡಿ ತಪ್ಪಿ ಆಡಿರಬೇಕು ಅಂತ ಸಹಿಸಿಕೊಳ್ಳುವೆ ನನ್ನ, ಸಹಿಸಿಕೊಳ್ಳುವೆ.
ಅಣ್ಣ ಎಂದು ಯಾಕೆ ನನ್ನನ್ನು ಬಿಡುತ್ತೀಯೋ? ಬಾ, ನನ್ನನ್ನು ಕಡಿದು ಹಾಕು ಬಾ.
ಸರಿ ರೀ, ಹಿಂದಕ್ಕೆ ಏನ್ರಿ ಮಾತಾಡ್ತಾ ಇದ್ದೀರಾ? ನನ್ನ ಮೈದುನ ಅಂತವ್ರಲ್ಲ ರೀ, ಅವನು ಧರ್ಮ ವಂಶದಲ್ಲಿ ಹುಟ್ಟಿದ ವೀರ, ಹೆಣ್ಣಿನ ಮಾನ ಪ್ರಾಣ ಕಾಪಾಡುವ ಶೂರ. ಅಂತವನಿಗೆ ಈ ರೀತಿ ಮಾತಾಡ್ತಾ ಇದ್ದೀರಲ್ಲ ರೀ. ನೋಡ್ರಿ, ಯಾರ್ದೋ ಮಾತನ್ನು ಕೇಳಿ ನನ್ನ ಮೈದುನನ ಮೇಲೆ ಇಂಥ ಅಪವಾದ ಹೊರಿಸ್ಬೇಡ್ರಿ. ಅವನು ಅಂತವನಲ್ರಿ, ನಮ್ಮ ಮಾತನ್ನಾದ್ರೂ ನಂಬ್ರಿ.
ಅತ್ತಿಗೆ, ಇದೆಲ್ಲ ಆ ಗಜರಾಜ ಆ ದೇವೇಗೌಡರ ಸುಳ್ಳಿನ ಕತೆ.
ಇಲ್ಲ ಇಲ್ಲ,
ಅಣ್ಣ, ಹಾಗಿದ್ದರೆ ಯಾರು ಈ ಕೆಲಸ ನೋಡಿ ನಿನಗೆ ಹೇಳಿದ್ದಾರೆ ಹೇಳಣ್ಣ ಈ ಕದ್ದಿನ ಮಾತನ್ನು?
ಯಾರು ಯಾಕೋ ಸ್ವತಃ ದೇವೇಗೌಡರೇ ನನಗೆ ಹೇಳಿದ್ದಾರೆ.
ಹಾಗಾದರೆ ಅವನು ಮಾನ ಮರ್ಯಾದೆ ಬಿಟ್ಟ ನಾಲಾಯಕ ಅಂತ ಕಾಣುತ್ತೆ.
ಬಾಯಿ ಮುಚ್ಚು ಅವಿವೇಕಿ, ಸಾಕು ಮಾಡು ಈ ನಿನ್ನ ವೇದಾಂತವನ್ನು. ನನ್ನ ತಮ್ಮನೊಬ್ಬ ಮಹಾ ಮೇಧಾವಿ ಎಂದು ನಾನು ತಲೆ ಎತ್ತಿ ಬಾಳುವಾಗ ನೀನು ಹಲ್ಕ ಕೆಲಸ ಮಾಡಿ ನನ್ನ ತಲೆ ಕೆಳಗೆ ಮಾಡಿಬಿಟ್ಟೆ. ಊರ ಜನರೆದುರಿಗೆ ಜನರೆದುರಿಗೆ ನೀನೊಬ್ಬ ಕಾಮುಕನಾಗಿ ಬದುಕುವ ಬದಲು ನೀನು ಸಾವಿದೆ ಮೇಲು. ಹ್ಮ್ ಈ ನಿನ್ನ ಮಕ್ಕ ನನಗೆ ತೋರಿಸಬೇಡ,
ಅಣ್ಣ, ಪರರ ಮಾತು ಕೇಳಿ ಈ ತಮ್ಮನನ್ನು ನೀನು ಇಷ್ಟೊಂದು ಕಠೋರವಾಗಿ ನೋಡಿದೀಯ ನನ್ನ ನೋಡಿದೀಯಾ? ಬೇಡಣ್ಣ, ಬೇಡ.
ನುಡಿಯಬೇಡ ನನಗೆ ಅಣ್ಣ ಎಂದು. ನೀನು ಈ ಮನೆಯಿಂದ ದೂರಾಗಿ ಸಾಯದಿದ್ದರೆ ನಾನೇ ನಿನ್ನ ಕಣ್ಣೆದುರಿಗೆ ನೇರು ಹಾಕಿಕೊಂಡು ಸಾಯುವೆ.
ಬೇಡಣ್ಣ ಬೇಡ. ಪರರ ಮಾತು ಎದರು ಕೇಳುವುದು ಅದು ಹೇಡಿಗಳ ಲಕ್ಷಣ ಅಣ್ಣ, ಅದು ಹೇಡಿಗಳ ಲಕ್ಷಣ ಅಣ್ಣ. ಶಾಂತಿಯಿಂದ ನನ್ನ ಮಾತನ್ನು ಕೇಳು. ಯಾವ ಕುತಂತ್ರದಿಂದ ಆ ಗಜರಾಜ ದೇವೇಗೌಡನ ಮಾತು ಕೇಳಿ ನನಗೀ ಪಟ್ಟ ಕಟ್ಟಿದರಲ್ಲ, ಅದೆಲ್ಲ ಸುಳ್ಳು ಕಥೆಯನ್ನ, ಸುಳ್ಳು ಕತೆ ಅಣ್ಣ. ಆ ಗಜರಾಜ ಆ ದೇವೇಗೌಡನ ತಂಗಿಯನ್ನು ಕೆಣಕಲು ಹೋದಾಗ ಮುಚ್ಚು ಮರೆಯಿಂದ ನಾನೇ ಅವಳ ಪ್ರಾಣ ರಕ್ಷಿಸಿ ಅವರ ಮನೆಗೆ ಕಳಿಸಿದ್ದೇನೆ ಅಣ್ಣ. ಇನ್ನು ಸ್ವಲ್ಪ ದಿನದಲ್ಲಿಯೇ ಇದರ ಸತ್ಯವೇನೆಂದು ನಿನಗೆ ತೋರಿಸಿ ಈ ಮನೆಗೆ ಬರ್ತೇನಣ್ಣ, ಈ ಮನೆಗೆ ಬರ್ತೇನೆ, ಬರ್ತೇನಣ್ಣ, ನಾನು ಬರ್ತೇನೆ ಅತ್ತಿಗೆ.
ನಿಲ್ಲಪ್ಪ, ಏನೋ ನಿಮ್ಮ ಅಣ್ಣ ಆವೇಶದಲ್ಲಿ ಮಾತಾಡ್ತೇನೆ, ದಯವಿಟ್ಟು ಮನೆ ಬಿಟ್ಟು ಹೋಗ್ಬೇಡಪ್ಪ.
ಏಯ್ ಬಾರೆ, ಅವನಿಗೆ ಬುದ್ಧಿ ಇಲ್ಲ ಅಂದ್ರೆ ನಿನಗೆ ಬುದ್ಧಿ ಇಲ್ಲ ಏನು?
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರೆ ತಂದರು. ನಿನ್ನಂತರಂಗವ ಅವರೇನು ಬಲ್ಲರು, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು. ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ.
ಚೋರರಿಗೊಂದು ಕಾಲ.
ನನ್ನಂತರ ಆತ್ಮದಲ್ಲಿ ಸದ್ದಿಲ್ಲದವರಿಗೆ ಹತ್ತಿ ಕೆಂಡವಾಗಿ ನಿಂತಿದೆಯಲ್ಲ. ನನ್ನ ಸೇಡೆಂಬ ಸಿಂಹಧ್ವನಿ ಆಗಿ ಇಪ್ಪತ್ತು ವರ್ಷಗಳಿಂದ ಹಸದ ಹೆಬ್ಬುಲಿಗೆ ತೃಪ್ತಿಯೇ ಇಲ್ಲಂತಾಗಿದೆ. ತೃಪ್ತಿ ಯಾವಾಗ? ನನ್ನ ಜನ್ಮ ರಹಸ್ಯ ಕಿಡಿಯಾರಿದಾಗ. ನನ್ನ ಹೆತ್ತವರ ಆತ್ಮವನ್ನೇ ಕತ್ತರಿಸಿ ನನ್ನನ್ನು ಅನಾಥ ಮಾಡಿದ ಆ ನರಹಂತಕ ಯಾರೆಂದು ತಿಳಿದರೆ ಅವನ ಕಳಬರವನ್ನೇ ಕತ್ತರಿಸಿ ನನ್ನ ಕೊರಳಿಗೆ ಹೂ ಮಾಲೆ ಮಾಡಿಕೊಂಡಾಗಲೇ ಸಮಾಧಾನ. ಕರಿಯ ಮರ್ಯ,
ಬೇಗ ಹೇಳಿ ಬಾಸ್.
ಬೇಗ ನಡಲೆ ಊರೊಳಗೆ. ಆ ಆ ದೇವೇಗೌಡ ಎಂಬ ಮದವೇರಿದ ಕೋಣ ಜೊತೆ ಸ್ನೇಹ ಮಾಡಿ ನಮಗೆ ಬರಬೇಕಾದ ಐದು ಕೋಟಿ ಹಣ ಇನ್ನ ಬಂದಿಲ್ಲ. ಅದೇನಂತ ತಿಳಿಯೋಣ. ಎಲ್ಲಿಕಂದ್ರ ಸಮಯ ಸಿಕ್ಕರ ಅವನ ಪ್ರಾಣವನ್ನೇ ತೆಗೆಯೋಣ. ಬನ್ನಿ ಹೋಗೋಣ.
ಇದೇ ಈ ಗಜರಾಜನಿಗೆ ತಕ್ಕ ಸಮಯ. ರೋಗಿ ಬಯಸುವುದು ಅದೇ, ಡಾಕ್ಟರ್ ಹೇಳಿದ್ದು ಅದೇ. ಈ ರವಿಕಾಂತ ಇಟ್ಟ ಔಷಧಿಯನ್ನು ನಾನು ಬದಲಾಯಿಸಿ ನನ್ನ ಔಷಧಿಯನ್ನು ಇದೇ ಸ್ಥಳಕ್ಕೆ ಇಟ್ಟು ಇದರಿಂದ ಇವರ ಕಾಯಂ ಕಣ್ಣು ಹೋಗುವಂತೆ ಮಾಡಿಬಿಡುವೆ. ರವಿಕಾಂತ್, ನಿಂತ ಅನಾಥರಿಗೆಲ್ಲ ನಾನೇ ರವಿವರ್ಮನೆಂದು ಕುಣಿದು ಕೊಪ್ಪಷ್ಟೇ ಅಲ್ಲ ಮಗನೇ. ಇನ್ ಮುಂದೆ ನೋಡ್ತಾ ಇರು ಈ ಗಜರಾಜನ ಕೈ ಚಳಕ. ಆ ದೇವೇಗೌಡನಾಗ ಸರ್ಪವೇ ಈ ಗಜರಾಜನ ಅಂಡರ್ವಲ್ಲಿರುವಾಗ ನೀನೆಲ್ಲೂ ಬಚಾವಾಗಲಿಕ್ಕೆ ಸಾಧ್ಯವಿಲ್ಲ.
ರಾಧಿಕಾ, ಎನ್ನ ಮನದ ಮಂದಿರದಲ್ಲಿ ನೀನೇ ತುಂಬಿರುವೆ. ಬಾ, ಬಂದ ನಿನ್ನ ಪ್ರೇಮದಲ್ಲಿ ಬಿಗಿದಪ್ಪಿಕೊಳ್ಳ ಬಾ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ನಿರತಿಯ ರೂಪವೇ, ಮಿರ ಮಿರ ಮಿಂಚುವೆ ನಿರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನಿನ್ನ ನಯನವು ನನ್ನ ನಯನವು, ನಿನ್ನ ನಯನವು ನನ್ನ ನಯನ ಸಂಧಿಸುವ ತವಕವು ನೀ ಕಾಮನ ರೂಪವು, ಸಂಧಿಸುವ ತವಕವು ನೀ ಕಾಮನ ರೂಪವು. ಆ ಚಂದ್ರಾರ್ಘವ, ಆ ಚಂದ್ರಾರ್ಘವ, ಆ ಚಂದ್ರಾರ್ಘವ, ಆ ಚಂದ್ರಾರ್ಘವ.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರೆವೆ ಕರೆವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ಕಡಲಾಗಿ
ಸುಡುವ ಬಿಸಿಲಾಗಿ ವರಿಸು ವರಿಸು, ನೀರಾವಿಯಾಗಿ ಬರುವೆ ಬರುವೆ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಹೆಜ್ಜೆಯು ನವ್ಯ ಜೀವನ ಭವ್ಯರ ಸಮಯ ಗಳಿಗೆಯಲ್ಲಿ.
ಅನುರಾಗದ ಮುಂಗೂರಳಿ ಕಾದಿದೆ, ಅನುರಾಗದ ಮುಂಗೂರಳಿ ಕಾದಿದೆ. ಈ ಆಶಾಲತೆಯಲಿ, ಈ ಆಶಾಲತೆಯಲಿ.
ಲಾ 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 ಲಾ.
ಛೇ, ಇದೇನು ಕನಸೋ ನನಸೋ ನನಗೊಂದು ತಿಳಿತಾ ಇಲ್ಲ. ರಾಧಿಕಾ, ನಿನ್ನನ್ನು ಒರೆಸಲು ಈಗಲೇ ಬರುತ್ತೆ.
ಹಂಗ ಸಮಸ್ಯೆ ಎಲ್ಲ ಸಂಪದ್ರಿ ಏನ?
ಕಮ್ಮನ ಮಗಳ ಕೊಟ್ರಿ, ಈಗ ಎದ್ದು ಬಂದಿವಿ. ಎದ್ದು ಗುಟನ ಬಂದಿರಲ್ಲ ಬಿದ್ಕೊಂತ.
ಹೌದಾ? ದೇವ್ರು ಒಳ್ಳೇದು ಮಾಡ್ಲಪ್ಪ ಮಾರಾಯ ನಿಮಗೆ.
ಹ್ಮ್ ಮಗಳೀಗ ಎದ್ದು ದೇವ್ರ ಪೂಜೆ ಮಾಡಕತ್ತಾಳ ತಡ್ರಿ, ಬಂದ್ರು ಬರ್ಬೋದು ಭೇಟಿಯಾಗಾಕ ಅಪ್ಪಗ.
ಹೌ ಬರ್ಲಿ ಬರ್ಲಿ.
ಅಪ್ಪನ ಮೇಲೆ ಪ್ರೀತಿ ಇದ್ರ ಬಂದ ಬರ್ತಾಳ, ಮತ್ ನೀ ಚಂದಾಗ ನೋಡ್ಕೊಂಡಿರ್ಲಿಕ್ಕೆ ಆಕಿಯಲ್ಲಿ ಬರ್ತಾಳ ಮಾವ.
ಅವಳು ಅವಳು ನನ್ನ ಎರಡು ದಿವ್ಸಕ್ಕಾಗಲಿ ಮರ್ತ ಬಿಟ್ಟ ಅಲ್ಲಿ ಚಿಕನ್ ಅಂಗಡಿ ಅಲ್ಲಿ.
ನಾವು ತಂದಿ ಪ್ರೀತಿನ ಮರಿಸ್ಬಿಟ್ಟೇವಿ.
ಹೌದಪ್ಪ ಹೌದು. ಅದೇ
ಏನ್ ಹೌದ್ ಏನ್ ಹೌದಂತಿ ಮಾವ, ತಂದಿ ಪ್ರೀತಿ ಮುಂದೆ ಯಾರ ಪ್ರೀತಿನೂ ಇಲ್ಲ ಅಂತಿದ್ರ.
ಮತ್
ಈಗ ಎದ್ದು ಬಂದ್ಬಿಟ್ಟನ ಗಂಡನ ಪ್ರೀತಿ ಮುಂದೆ ತಂದಿ ಪ್ರೀತಿನ ಇಲ್ಲ ಅಂದಾಕಿ ನಿನ್ನ ಮಗಳ ಮಾವ,
ಅಂತ ಹಂಗದ.
ನಿಮಗೆ ಎಲ್ಲಂ ಬರ್ತಾಳನ್ರಿ?
ನಿನ್ನ ಮಗಳ
ನಿಮಗೆ ಎಲ್ಲಂ ಬರ್ತಾಳನ್ರಿ?
ಅವಾಗ ಅವ್ರ ಸಕ ಐತ್ರಿ.
ಎಲ್ಲ ಮೇಲೆ ಅಪ್ಪ ಸತ್ತಳ ಬಾಯಿ ಜೋಗಂ ಬರ್ತಾಳ. ಆಹಾ, ನಮ್ಮ ಊರಿನ ಗೌಡ್ರು ಬರಾಕತ್ತಾರ ತಡಿ. ಗೌಡ್ರ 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 ಎಲ್ಲ
ಏನು ಅರುಣ,
ಗಳೆ ಎಲ್ಲ ಹೊಡೆದೇನ್ರಿ ಗೌಡ್ರ.
ಗಳೆ ಹೊಡಿವಲ್ಲಕ್ಕ ನಿನ್ ಲಗ್ನಕ್ಕ ಹೇಳಿಲ್ಲಲ್ಲಿ ಈ ಗೌಡುಗ. ಯಾಕ ನಿನಗೇನ್ ನಾನು ಅಷ್ಟು ಏನಾರ ಕಮ್ಮಿ ಮಾಡಿದ್ನೇನ?
ಇಲ್ಲಿ ನೋಡ್ರಿ ಗೌಡ್ರ, ಇಷ್ಟೆಲ್ಲ ಬಂದವ, ಇನ್ನು ಮತ್ತೆ ನಿಮಗೆ ಹೇಳಿ ಯಾಕೆ ಸುಮ್ಕ
ಸುಮ್ಕ ಅಂದ್ರ ಯಾಕ ಎಲ್ಲ ನನ್ನ ಹೊಲದಾಗ ಬೆಳೆದ ತಂದ ನನಗೆ ಗೊತ್ತಿಲ್ಲದ ಎಲ್ಲ ಮಾಡ್ಕೊಂಡ್ ಲಗ್ನ ಮಾಡ್ಕೊಂಡ ಈ ಗೌಡನ ಬಿಟ್ಟು ಮಾಡ್ಕೊಂತ ಉತ್ಸಾಹ.
ಗೌಡ್ರ ನೀವು ಭಾಳ ಮೂರ್ಖರದಿರಿ ನೀವು. ಯಾಕಂದ್ರ ಇವ್ರಿ ಯಾರು ಜೈವೀರ್ನ ಹೆಂಡತಿ ಕಣ್ಣು ಹಾಕದೆ ಹಂಗ, ಮತ್ತು ನಾನು ಹೆಂಡತಿ ಕಣ್ಣು ಹಾಕಿಕಿರಿ ಅಂತೇಳಿ ನಿಮ್ಗೆ ಲಗ್ನ ಕೇಳಿಲ್ರಿಯಪ್ಪ ಗೌಡ್ರ. ನೀವು ಮೊದಲ ಕಾಮುಕ್ರದಿರಿ.
ಲೇ ಆ ಕ್ರಾಂತಿ ವೀರಾಗ ನಮ್ಮ ತಂಗಿ ಕೊಟ್ಟೇನಂದ್ರ ಜಯೂರ್ನೇ ಅಂತ ನನಗೇನ ಕಳ್ಳಿ ಸ್ವಲ್ಪ ತಿಳ್ಕೊಂಡ್ ಮಾತಾಡ ಕಲ್ಕೋ. ಇವ್ ಮುತಾಲಿಕರ ತನ್ನ ಮಗಳ ಲಗ್ನ ಕೇಳಾರ ಲಗ್ನ ಮಾಡಿರಿ.
ಇಲ್ಲಿ ಬರ್ರಿ ಗೌಡ್ರ, ಈಗಾರ ಏನಾಗೈತಿ ಎಲ್ಲ ವ್ಯವಸ್ಥೆ ಮಾ ಅಲ್ಲಿ ಇಳಿಸೇವಿ, ಅಲ್ಲೇ ಫುಲ್ ದುಂದ್ ಮಾಡಿಬಿಡೋಣ ಅಂತ ನಡ್ರಲ್ಲ, ಏನಂತೀರಿ?
ಏ ಜಿತೇಂದ್ರ, ನೀ ಏನ್ ಸುಮ್ಮ ನಿಂತ ಕತಿ ನೋಡತ್ತೇನ? ಇವ್ರಿಗೊಂದ ಬಹುಮಾನ ಯೋಗ್ಯವಾದ ತಂದು ಕೊಡಲಿ ಯಪ್ಪ ನಮ್ಮ ಲಗ್ನ ಕಾಣಿಕೆ ಅಂತೇಳಿ.
ಬ್ಯಾಡ್ ಬಿಡ್ರಿ ಗೌಡ್ರ, ಬ್ಯಾಡ, ವಾಜ್ ಮಾಡ್ತೀರಿ ನೀವೆಲ್ಲ. ಅಯ್ಯೋ ಕೊಲೆ ಆತಪ್ಪ, ಅಯ್ಯೋ ಲಗ್ನ ಮಾಡಕ್ ಬಂದು ಗೌಡ್ರನ ಕೊಂದ್ ಬಿಟ್ಟ ನಮ್ ದೇಸಾಯಿ ಗೌಡ್ರ. ಹಾಕ
ಅಣ್ಣ ಅಣ್ಣ ಎಲ್ಲಿದ್ದೀಯಾ?
ಶಬಾಷ್ ಶಬಾಷ್.
ಬಂದ್ ನೋಡಪ್ಪ ನಿಮ್ಮ ಅಣ್ಣ.
ಬಾ ಅಣ್ಣ, ನೀನು ಬರುವುದರೊಳಗಾಗಿಯೇ ಆ ಗೌಡನ ರುಂಡ ಚಂಡಾಡಿ ಬಿಟ್ಟೆ.
ಇದಕ್ಕಂತಾರಪ್ಪ ನೋಡಪ್ಪ ಅಣ್ಣ ತಮ್ಮಂದ್ರ ಸಂಬಂಧ. ಆ ಗೌಡಂದು ಭಾಳ ಆಗಿತ್ತೆ ಅತ್ಯಾಚಾರ ಈ ಊರಾಗ. ಅವನ ಮೆಟ್ಟಿ ಸುಳ್ಳೋರು ಯಾರು ಇದ್ದಿದ್ದಿಲ್ಲ, ಆದ್ರೂ ಇರ್ಲಿಪ್ಪ ತಮ್ಮ.
ತಮ್ಮ, ಇಷ್ಟು ದಿನ ನಿನ್ನನ್ನು ನಾನು ನೋಡದೆ ಎಷ್ಟು ಆತುರವಾಗಿದ್ದೆ.
ಗೌಡನ ಕೊಂದ ಚಲೋ ಮಾಡಿದ್ರಿ ನೋಡಪ್ಪ ನೀವು. ಮೂರು ಮಂದಿ ವಜ್ರ ಮುತ್ತು ತ್ರಿಮೂರ್ತಿಗಳಿದ್ದಂಗ ನೋಡ್ರಿಯಪ್ಪ ದನಿಯರ. ಈ ರೈತ ಹಚ್ಚಿದ ದೀಪ ನಿಮ್ಮಿಂದನ ಬೆಳೆಯಕ್ ಸಾಧ್ಯ, ಗೌಡನಿಂದ ಏನೂ ಆಗೋಲ್ಲ. ಕಡದ ಬೇಷ್ ಮಾಡಿದೆಪ್ಪ ಜೈವರ್, ನೀ ಕಡದ ಬೇಷ್ ಮಾಡಿದೆ. ಈ ರೈತ ನಕ್ಕರ ಜಗವೆಲ್ಲ ಸಕ್ಕರೆ ಆಗ್ತೈತಿ ಅನ್ನೋ ಮಾತು ನೂರ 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 ಜನ್ಮಕ್ಕೂ ಸುಳ್ಳಾಗುವುದಿಲ್ಲ ಕಾಂತ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕಲಾ ಚೇತನ, ದೀನಬಂಧು ಕಲಾ ಚೇತನ, ಪಾಲಿಸು ಹರ.